ಫಸ್ಟಿಗೆ ಯೂಟ್ಯೂಬಲ್ಲಿ, ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದೀನಿ, ಲೈಕ್ ಈ ಥರ ಡಿಸ್ಕೌಂಟ್ ಎಲ್ಲ ಇದೆ ಅಂತ ಹೇಳ್ಕೊಂಡು. ಆಮೇಲೆ ಎಲ್ರದ್ದು ಸ್ಟೇಟಸ್ ಅದರಲ್ಲೆಲ್ಲ ಹಾಕಿದ್ರು, ಆಷಾಢ ಸೇಲ್ಸ್ ಇವಾಗ ಆಫರ್ ಎಲ್ಲ ನಡೀತಾ ಇದೆ ಅಂತ ಹೇಳ್ಕೊಂಡು. ಹಾಗೆ ನಾನು ಇಲ್ಲಿ ಬರಬೇಕಾದ್ರೆ ಲೇಡೀಸ್ಗೆ ತುಂಬ ವೆರೈಟೀಸ್ ಆಫ್ ಡ್ರೆಸ್ಸಸ್ ಇದೆ. ಅಂದರೆ ಕೆಲವೊಂದು ಡ್ರೆಸ್ಸಸ್ ಲೈಕ್ ಇವಾಗ ಟೂ ಫಿಫ್ಟಿ ಆ ಥರ ಇದ್ದಿದ್ದೆಲ್ಲ ನೈಂಟಿ ರುಪೀಸ್, ಸಿಕ್ಸ್ಟಿ ರುಪೀಸ್ ಅಷ್ಟೆಲ್ಲ ಡಿಸ್ಕೌಂಟ್ ರೇಟಲ್ಲಿ ನಡೀತಾ ಇದೆ. ನನಗೆ ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ, ಲೈಕ್ ಇಲ್ಲಿ ಬಂದಮೇಲೆ, ತಗೊಂಡ್ಮೇಲೆ ಎಲ್ಲ.
ಓಕೆ, ಲೇಡೀಸಿಗೆ ಚಾಯ್ಸ್ ಅಂದ್ರೆ ಸ್ಯಾರೀಸ್ ಎಲ್ಲ ಅದು ಈ ಥರನೇ
ಹಾ, ಸ್ಯಾರೀಸ್ ಎಲ್ಲ ಎಲ್ಲ ಅಂದ್ರೆ ಇನ್ನರ್ ವೇರ್ಸ್ ಆಗಿರ್ಬೋದು, ಎಲ್ಲಾನು ಅಷ್ಟೇ. ಸ್ಯಾರೀಸ್, ಕುರ್ತಾಸ್ ಅಥವಾ ನೈಟ್ ವೇರ್ಸ್ ಇರ್ಬೋದು, ಲೇಡೀಸ್ ಅಂತ ಅಲ್ಲ, ಎಲ್ಲ ವೆರೈಟಿ. ಲೈಕ್ ಬಾಯ್ಸ್ಗೂ ಒಳ್ಳೆ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಕಲೆಕ್ಷನ್ಸ್ ಎಲ್ಲ ಒಳ್ಳೆ ಚೆನ್ನಾಗಿದೆ.
ಕಲೆಕ್ಷನ್.
ಅಂದ್ರೆ ಬೇರೆಲ್ಲ ಕಂಪೇರ್ ಮಾಡಿ ನಾವು ಇವಾಗ ಹೋಗಿದ್ದೀವಿ ಒಂದೆರಡು ಮೂರು ಶಾಪಿಗೆ. ಅಂದ್ರೆ ಆ, ಅಲ್ಲಿ ಹೋಗಿ ಬರ್ಬೇಕಾದ್ರೆ ಲೈಕ್ ಅಂದ್ರೆ ನಾನು ಕಂಪ್ಯಾರಿಟಿವ್ಲಿ ಹೇಳಿದ್ದು, ಇಲ್ಲಿ ಒಳ್ಳೊಳ್ಳೆ ಡಿಸ್ಕೌಂಟ್ ಅಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್, ಒಳ್ಳೊಳ್ಳೆ ಐಟಮ್ಸ್ ಎಲ್ಲ ಇದೆ. ಕ್ವಾಲಿಟೀಸ್ ಆಫ್ ಪ್ರಾಡಕ್ಟ್ಸ್ ಒಳ್ಳೇದಿದೆ.